ಹೈನುಗಾರಿಕೆ, ಕೃಷಿ, ತೋಟಗಾರಿಕೆ ಸೇರಿದಂತೆ ವಿವಿಧ ಇಲಾಖೆಗಳ ವ್ಯಾಪ್ತಿಯಲ್ಲಿ ಫಲಾನುಭವಿಗಳ ಯಶೋಗಾಥೆಯ ವಿಡಿಯೋ ಚಿತ್ರೀಕರಣ ಮಾಡುವಂತೆ ನೋಡಲ್ ಅಧಿಕಾರಿ ಯೋಗೇಶ್ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ನಗರದ ತಾಲೂಕು ಪಂಚಾಯತಿ ಸಭಾಂಗಣದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಆಯೋಜಿಸಿದ್ದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಕಂದಾಯ ಇಲಾಖೆಯಲ್ಲಿ ಸಣ್ಣ, ಅತಿ ಸಣ್ಣ, ದೊಡ್ಡ ರೈತರ ಮಾಹಿತಿ ಜೊತೆಗೆ ಭೂರಹಿತರ ಮಾಹಿತಿ ಇರಬೇಕು. ಕೆರೆಯ ನೀರಿನಲ್ಲಿ ಎಷ್ಟು, ಕುಡಿಯುವ ನೀರಿನ ಕೊಳವೆ ಬಾವಿಗಳು ಜಲಾವೃತಗೊಂಡಿವೆ, ಕುಡಿಯುವ ನೀರಿನ ಸಮಸ್ಯೆ ಬಗ್ಗೆ ಜನರಿಂದ ದೂರುಗಳು ಬರುತ್ತವೆ, ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆಯಾದರೆ ಶಿಕ್ಷಕರನ್ನು ವರ್ಗಾವಣೆ ಮಾಡ್ತಾರೆ. ಅದೇ ರೀತಿ ಜಾನುವಾರುಗಳ ಸಂಖ್ಯೆ ಕಡಿಮೆಯಾದರೆ ಪಶುಸಂಗೋಪನೆ ಇಲಾಖೆ ಅಧಿಕಾರಿಗಳನ್ನು ವರ್ಗಾವಣೆ ಮಾಡ್ತಾರೆ. ಜಾನುವಾರುಗಳ ಸಂಖ್ಯೆ ಕಡಿಮೆಯಾಗದಂತೆ ನೋಡಿಕೊಳ್ಳಿ ಎಂದು ತಿಳಿಸಿದರು. ತಾಲೂಕು ಪಂಚಾಯತಿ ಇಒ ಶಶಿಧರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳು ಸಭೆಯಲ್ಲಿ ಮಾಹಿತಿ ನೀಡಿದರು.
ಇತಿಹಾಸ ಗೊತ್ತಿದೆ. ಯಾರು, ಶಿರಾದವರಲ್ಲ?
ಹ್ಞೂ ಸರ್, ಶಶಿಗೌಡ, ಜಲಸಿರಿ ಅಂತ ಹೇಳಿ.
ಹಾ, ಜಲಸಿರಿ. ಅವನು ಅವಾಗಲೇ ನಾವೆಲ್ಲ ಕರೆಸಿ ಸುಮಾರು ಮೀಟಿಂಗ್ ಮಾಡಿದ್ವಿ.
KRDL ನಮಗೆ ಕೊಟ್ಟರು ಸರ್, 135 ಪ್ಲಾಂಟ್.
ಸರಿ, ನಿಮಗೆ ಕೊಟ್ಟಾದ್ಮೇಲೆ ಅವ್ರು ಒಂದ್ಸಲ ವೈಂಡ್ ಅಪ್ ಪ್ರಕಾರ ಮಾಡಿಕೊಡ್ಲಿಲ್ವಾ?
ಮಾಡ್ಕೊಟ್ಟಾನ ಸರ್. ಈಗ ಪಂಚಾಯತ್ ಹ್ಯಾಂಡ್ ಓವರ್ ಮಾಡ್ತಾರೆ, ಅವರೇ ಮಾಡ್ತಿರೋದು.
ಅವರೇ ಮಾಡ್ತಾರೆ.
ಪಂಚಾಯತ್ ಹ್ಯಾಂಡ್ ಇನ್ನ 225 ಆಗ್ಬೇಕು ಸರ್, 225.
ಇನ್ನು ಎಷ್ಟು ಹ್ಯಾಂಡ್ ಓವರ್ ಆಗ್ಬೇಕು? 200?
25.
ಇಷ್ಟು 225 ಪೆಂಡಿಂಗ್ ಇದೆ.
ಹ್ಞೂ ಸರ್.
ಏನ್ ಟೈಮ್ ಲೈನ್ ಏನಾರು ಹಾಕೊಂಡು?
ಟೈಮ್ ಲೈನ್ ಇಲ್ಲ ಸರ್, ಅವ್ರು ಮಾಡಿಕೊಟ್ಟು ಹೋಗ್ಬೇಕು ಸರ್.
ಅಲ್ಲ, what is your
MLA ಒಂದು ತಿಂಗಳೊಳಗೆ ಮಾಡಿಕೊಡಿ ಅಂತ ಹೇಳಿದ್ರು ಸರ್. ಮನೆ ಮೀಟಿಂಗ್ ಕರ್ಸಿದ್ರು ಸರ್. ಒಂದು ತಿಂಗಳೊಳಗೆ ಮಾಡ್ಕೊಡು ಅಂತ ಹೇಳಿ.
ಅಂದ್ರೆ ಇದು ಆಲ್ರೆಡಿ ಇನ್ಸ್ಟಾಲ್ ಆಗಿರೋ?
ಇನ್ಸ್ಟಾಲ್ ಆಗಿರೋ ಸರ್, 10 ವರ್ಷ ಆಯ್ತು ಸರ್ ಇವೆಲ್ಲ ಮಾಡಿ.
ವೈಂಡ್ ಅಪ್ ಮುಗಿದಿದೆ.
ಫೋನ್ ಹೋಗಿದೆ ಸರ್ ಮೊನ್ನೆ.
ಏನ್ ಮಾಡ್ತಾ ಇದ್ರು?
ಅದೇ ಪಂಚಾಯತ್ ಹ್ಯಾಂಡ್ ಓವರ್ ಮಾಡೋದು ಸರ್. ರಿಪೇರಿ ಮಾಡಿಬಿಟ್ಟು ರನ್ನಿಂಗ್ ಕಂಡೀಷನ್ ಕೊಟ್ಟು ಪಂಚಾಯತ್ ಹ್ಯಾಂಡ್ ಓವರ್.
ಇಂಪ್ರೂವ್ ಆಗಬೇಕು ಅಂದ್ರೆ ಇನ್ಕಮ್, ಧನಾದಾಯ ಇಂಪ್ರೂವ್ ಆಗ್ಬೇಕಲ್ವಾ? ಈ ಚಳ್ಳಕೆರೆಗೆ ಸಂಬಂಧಪಟ್ಟಂಗೆ ಈಗ ನಮ್ಮಲ್ಲೆಲ್ಲ ಮಿಲೆಟ್ಸ್, ಹೊಸದುರ್ಗ ಅಲ್ಲೆಲ್ಲ ಬಂದ್ರೆ ಮಿಲೆಟ್ ಬರುತ್ತೆ. ಈ ಕಡೆ ಎಲ್ಲ ನಮಗೆ ಪೊಮೊಗ್ರನೈಟ್ ಇದೆ. ಆಮೇಲೆ ಇಲ್ಲಿ ಇನ್ಯಾವ್ದಿದೆ? ಶೇಂಗಾ, ಪೀನಟ್ ಇದೆ. ಆ ಏರಿಯಾಗಳಲ್ಲಿ ಫೋಕಸ್ ಮಾಡಿ ಅಂತಾರೆ. ಅಟ್ಲೀಸ್ಟ್ what I say, ಆಯಾ ಇಲಾಖೆ ಒಂದ್ ನಿಮಿಷದ ಒಂದು ವಿಡಿಯೋ, ಸಕ್ಸಸ್ ಸ್ಟೋರಿ ಅಂತ. ವಿಡಿಯೋ ಅಂದ್ರೆ ಗೊತ್ತಲ್ಲ, ಮೇಲೆ ನೀವು ಮಾಡ್ತೀರಾ? ಸಕ್ಸಸ್ ಸ್ಟೋರಿ ಅಂತ ಯಾರೋ ಒಬ್ಬ ಒಂದು ಯೋಜನೆಯಿಂದ ಅವ್ರು ಇಂಥ ಬೆನಿಫಿಟ್ ಪಡ್ಕೊಂಡಿದ್ದಾರೆ. So let us take one one department ಒಂದೊಂದು ಸಕ್ಸಸ್ ಸ್ಟೋರಿ. ನೀವು ಬಂದಾಗ ಒಬ್ಬ ಹೈನುಗಾರಿಕೆ ಮಾಡಿರೋದು, ನಿಮ್ಮಲ್ಲಿ ಬೇಕಾದ್ರೆ ವಾಟರ್ ಸಪ್ಲೈನಲ್ಲೂ ಎಲ್ಲ ರೀಚಾರ್ಜ್ ಆಗಿ, so with community help sustainable water supply ಇರೋಂಥದ್ದು ಒಂದು ಮಾಡ್ಬೋದು. ಸೊ ಅದೇ ಥರ ಕುರಿ ಸಾಕಿರೋರ್ದು ಅವ್ರದ್ದು ಒಂದು ಸಕ್ಸಸ್.
ಕುರಿ ಒಂದು ಸಾಕಿರೋ. ಶೆಡ್ಡು ಎಲ್ಲ ಹುಲ್ಲು ಎಳೆದು ಬೆಳೆದ ಸರ್.
ಈಗ ಪ್ರೈವೇಟ್ನವ್ರು ಮಾಡ್ತಾ ಇದ್ದಾರೆ, let us make department ಇಂದ ಒಂದು ಸಕ್ಸಸ್.
ಮಾಡಿಸ್ತೀವಿ ಸರ್, ಕುರಿ ಮಾಡಿಸ್ತೀವಿ ಸರ್.
ಅದೇ ಎಲ್ಲಾ ಇಲಾಖೆಯಂದು ಒಂದು. ಆಯ್ತು, ನಿಮ್ದು ಯಾವ ಡಿಪಾರ್ಟ್ಮೆಂಟ್?
ಮತ್ತೆ
ಹಾರ್ಟಿಕಲ್ಚರ್ ಸರ್. ನಮ್ಮಲ್ಲೂ ಕೂಡ ಅದೇ ಥರ ಸರ್.
ಆಯ್ತು, ನೀವು ಏನ್ ಬಾರ್ಡರ್ ಏನು ಇಶ್ಯೂಸ್ ಇಲ್ಲಲ್ಲ?
ಇಲ್ಲ ಸರ್.
ಫಲವತ್ತತೆ ಚೆನ್ನಾಗಿದೆ ಸರ್ ಇರೋದ್ರಲ್ಲಿ. ಹೆಚ್ಚಾಗಿ ದಾಳಿಂಬೆ, ಅಡಿಕೆ, ತೆಂಗು ಮತ್ತು ನಾವು ಇಂಟರ್ ಕ್ರಾಪ್ ಆಗಿ ಪಪಾಯ ಮತ್ತು ದಾಳಿಂಬೆ, ಪಪಾಯ, ಬಾಳೆ ಎಳ್ಳಿ ಹೇಳ್ತಾ ಇದ್ದೀವಿ ಸರ್.
ಅದೇ ನೀವು ಅಷ್ಟೇ ಒಂದು ಇಂಟಿಗ್ರೇಟೆಡ್ ಫಾರ್ಮ್ಸ್ ಒಂದು ಮಾಡ್ತೀವಿ. ಗವರ್ಮೆಂಟ್ ಆಫ್ ಇಂಡಿಯಾದಿಂದ ಮೊನ್ನೆ ಸಚಿವರು ಬಂದು ತುಮಕೂರು ಹತ್ರ ಒಂದು ಇಂಟಿಗ್ರೇಟೆಡ್ ಫಾರ್ಮ್ ಮಾಡಿ ರೈತರು ವಿಸಿಟ್ ಮಾಡಿದ್ದಾರೆ. ಇಲ್ಲಿ ಲೋಕಲ್ ಆಗಿ ಒಂದು ಮಾಡೆಲ್, ಜನ ಅಲ್ಲಿ ಹೋಗಿ ನೋಡ್ಬೇಕು ಅಂತಿಲ್ಲ, ನೀವು ಒಂದು ಮಾಡೆಲ್ ಮಾಡಿ ಅಂತ ಲಾಸ್ಟ್ ಟೈಮ್.
ಈ ನಮ್ಮಲ್ಲೇ ಕೂಡ ನಗರಂಕೆರೆ ಸರ್ಕಾರಿ ಫಾರಂ ಕೂಡ ಸರ್, ಒಂದು 6 ಪ್ಲಾಂಟೇಶನ್ ಮಾಡಿದ್ವಿ ಸರ್. ನೆಕ್ಸ್ಟ್ ಇಯರ್ಗೆ ಈಲ್ಡ್ ಸ್ಟಾರ್ಟ್ ಆಗುತ್ತೆ ಸರ್. ಮ್ಯಾಂಗೋ ಇದೆ, ನೇರಳೆ ಇದೆ, ಸೀತಾಫಲ ಇದೆ, ತೆಂಗಿದೆ ಸರ್. ಒಂದು ಡ್ರೈಲ್ಯಾಂಡ್, ಆಲ್ಮೋಸ್ಟ್ ಡ್ರೈಲ್ಯಾಂಡ್ ಕ್ರಾಪ್ನೇ ಹಾಕ್ಕೊಂಡಿದ್ದೀವಿ ಸರ್. ಚೆನ್ನಾಗಿದೆ, ಬಟರ್ ಫ್ರೂಟ್ ಇದೆ ಸರ್.
ಓಕೆ,
ರೈತರು ಭಾಳಷ್ಟು ಜನ ಇದ್ದಾರೆ ಸರ್. ಯಾಕಂದ್ರೆ ಇಂಟಿಗ್ರೇಟೆಡ್ ಆಗಿ ಮಾಡಿರ್ತಕ್ಕಂಥ ರೈತರು ಇದ್ದಾರೆ ಸರ್.
you collect the data. ಇಲಾಖೆನಲ್ಲಿ proceedings ಯಾರು ಬರೀತಾರಪ್ಪ? ಇಲಾಖೆನಲ್ಲಿ everybody, each department should have a basic data. ಗೊತ್ತಾಯ್ತಾ? ಬೇಸಿಕ್ ಡೇಟಾ ಅಲ್ಲಿ. ಆಮೇಲೆ ನೀವು ಎವ್ರಿ ಇಯರ್ಗೆ ಎಕ್ಸಿಸ್ಟಿಂಗ್ ಸ್ಕೀಮ್ ಅಲ್ಲಿ ಆಕ್ಷನ್ ಪ್ಲಾನ್ ಮಾಡ್ತಿರಲ್ಲ, what would be your way of action plan? ಹೇಗೆ ಮಾಡ್ತೀರಿ?
ಸರ್, ನಮ್ಮಲ್ಲಿ ಲೋಕಲ್ ಆಗಿ ಪ್ರಚಲಿತ ಯಾವುದು ಬೇಡಿಕೆ ಇದೆ ಆ ಬೆಳೆಗಳು ಮಾಡ್ತೀವಿ ಸರ್.
ಈ ವರ್ಷ ಏನ್ ಮಾಡಿದ್ರಿ?
ಈ ವರ್ಷ
Approximate what was the previous year allocation?
Last year ಇದರಲ್ಲಿ ನರೇಗಾದಲ್ಲೇ ಮಾಡಿದ್ದು ಆಲ್ಮೋಸ್ಟ್.
ಅಲ್ಲ, ನರೇಗಾ ಬಿಟ್ಬಿಡಿ, ಡಿಪಾರ್ಟ್ಮೆಂಟ್ ಎಷ್ಟು?
ಡಿಪಾರ್ಟ್ಮೆಂಟಲ್ಲಿ ದಾಳಿಂಬೆ ಒಂದು ಸರ್, ದಾಳಿಂಬೆ ಒಂದು ಸರಾಸರಿ ಒಂದು 40.
ಅಲ್ಲ, ಈಗ ಸ್ಟೇಟ್ ಗೌರ್ಮೆಂಟ್ ಸ್ಕೀಮ್ ಯಾವುದು, ಯಾವ್ಯಾವ ಇದೆ?
ನ್ಯಾಷನಲ್
ನಾನು I am not asking central government, state government ಅಲ್ಲಿ.
ಸ್ಟೇಟಲ್ಲಿ ಸಮಗ್ರ ತೋಟಗಾರಿಕಾ ಕೃಷಿ ಯೋಜನೆ ಅಂತ ಇದೆ ಸರ್. ಅದರಲ್ಲೂ ಕೂಡ ದಾಳಿಂಬೆ ಪ್ರದೇಶ ವಿಸ್ತರಣೆಗೆ
ಅದು ಟಾರ್ಗೆಟ್ ಏನು, ಫಿಸಿಕಲ್ ಏನು, ಸ್ಕೀಮ್. ನಾವು ನಮ್ಮ ಇಲಾಖೆನಲ್ಲೂ ಅದನ್ನೇ ರೆಕಮೆಂಡ್ ಮಾಡಿ, ಯಾಕಂದ್ರೆ ಸಣ್ಣ ಸಣ್ಣ ರೈತರು ಅಂದ್ರೆ ತುಂಬಾ ಬೆಳೆ ಅವರಿಗೆ ಸಡನ್ ಆಗಿ ರೇಟ್ ಫ್ಲಕ್ಚುಯೇಷನ್ ಆದಾಗ ಅಥವಾ ಎನ್ವೈರ್ಮೆಂಟ್ ಯುವ ಅವ್ರಿಗಾದ್ರು ಅಥವಾ
ಉಪಯೋಗ ಆಗುತ್ತೆ.
ಹೌದು ಸರ್.
ಶಿವರಾಜ್ ಕೋಆರ್ಡಿನೇಟ್ ಮಾಡ್ತಾರೆ.
ನಮ್ಮ ಇಲಾಖೆ ಮಿನಿಸ್ಟ್ರೂ ಬಂದಿದ್ದರು ಸರ್. ಅವರು ಬಂದೆಲ್ಲ ನೋಡಿದ್ದಾರೆ. ಮತ್ತು ಸೊಸೈಟಿ ಹಾಲಿನ ಡೈರಿಗಳು ಏನಿದಾವಲ್ಲ ಸರ್, ಅಲ್ಲೂ ಅವ್ರದ್ದು ಪ್ರೊಡಕ್ಷನ್ ಕೆಪಾಸಿಟಿ ಎಲ್ಲ ಜಾಸ್ತಿ ಆಗಿದೆ.
ಸ್ವಲ್ಪ ವಿಡಿಯೋದು ಒಂದು ನಮ್ಮ ಹತ್ರ ಮಾಡೆಲ್ ಶೇರ್ ಮಾಡ್ತಾರೆ, ಸಿಂಪಲ್ ವಿಡಿಯೋ ಎಲ್ಲದನ್ನು ಕಲೆಕ್ಟ್ ಡಿಪಾರ್ಟ್ಮೆಂಟ್ ವೈಸ್ ಗೊತ್ತಾಗುತ್ತೆ. You can share any ಒಂದು ಮೀಟಿಂಗ್ ಆದಾಗ, ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಮೀಟಿಂಗ್ ಸ್ಟಾರ್ಟ್ ಮಾಡೋದಕ್ಕಿಂತ ಮೊದಲು ನೋಡೋಣ, ಎಲ್ಲರ ವಿಡಿಯೋನ ಕಲೆಕ್ಟ್ ಮಾಡಿ ಸ್ಕ್ರೀನ್ ಹಾಕಿದ್ರೆ ಫಸ್ಟ್ ಎಲ್ಲ ಅವ್ರ ಇಲಾಖೆಯಲ್ಲಿ ಏನ್ ಮಾಡಿದ್ದಾರೆ ಇವ್ರಿಗೆ ಗೊತ್ತಾಗುತ್ತೆ, ಇವ್ರ ಇಲಾಖೆಯಲ್ಲಿ ಏನ್ ಮಾಡಿದ್ರೆ ಅವ್ರಿಗೆ ಗೊತ್ತಾಗುತ್ತೆ. ಸೊ ನಮಗೆ ಫಸ್ಟ್ ನಾಲೆಜ್ ಬರುತ್ತೆ ಅಲ್ವಾ? You can see
ಈ ವರ್ಷನೂ ಕೇಳಿದ್ವಿ ಸರ್, ಮತ್ತೆ ಕ್ಲಸ್ಟರ್ ಡೀಟೇಲ್ಸ್ ಕೊಟ್ಟಿದ್ದೀವಿ ಸರ್. ಈ ವರ್ಷನೂ 1000+ ಕ್ಯಾಟಲ್ಸು ಕೊಡ್ತೀವಿ ಸರ್.
ಕ್ಯಾಟಲ್ಸ್ ಕೊಡ್ತಾ ಇದ್ದಾರೆ?
ಕ್ಯಾಟಲ್ಸ್ ಕೊಡ್ತೀವಿ ಅಂದರೆ, ಕ್ಯಾಟಲ್ಸ್ ಅಂತಂದರೆ ಅವ್ರು ಪರ್ಚೇಸ್ ಮಾಡಬೇಕು ಸರ್. DBT ಮುಖಾಂತರ ರೈತರಿಗೆ ನೇರವಾಗಿ ಸಬ್ಸಿಡಿ ಅಮೌಂಟ್ ಪೇ ಮಾಡ್ತಾರೆ.
But you are suppose to do it ಅಲ್ವಾ?
ಇಲ್ಲ, ಅವ್ರಿಗೆ ಕೊಟ್ಟಿಲ್ಲ ಸರ್ ಯಾವುದು scheme, central government scheme.
Central government.
Agriculture.
ಹೌದು ಸರ್.
NMSC RAD ಅಂತ.
ಟಾರ್ಗೆಟ್ ಯಾವ್ದು ಗೊತ್ತಿರಬೇಕು. So you need a data ಅಲ್ವಾ?
ಯೂಶಲಿ
ಈಗ ನಮ್ಮಲ್ಲಿ ನಿಗಮಗಳಿದೆ. ಸೆಕ್ರೆಟರಿ ಅವರು ಪ್ರತಿ ಸಲ ನಮಗೆ ಕೇಳ್ತಾರೆ, ಯಾವ ಯೋಜನೆಗಳು ಅನುಕೂಲ ಆಗುತ್ತೆ ಮಾಡಿದ್ರೆ. ಈಗ ನಿಗಮದಲ್ಲಿ ಏನಿದೆ? ಸಾರಥಿ ಯೋಜನೆ ಅಂತ ಕಾರ್ ಕೊಡ್ತೀವಿ, ಗಂಗಾ ಕಲ್ಯಾಣ ಕೊಡ್ತೀವಿ, ಮೈಕ್ರೋ ಕ್ರೆಡಿಟ್ ಅಂತ ಒಂದು ಇದನ್ನ ಕೊಡ್ತೀವಿ. ಅದು ಬಿಟ್ಟರೆ ನೇರ ಸಾಲ ನಾಲ್ಕು ಸ್ಕೀಮ್. ಇದು 20 ವರ್ಷದಲ್ಲೂ ಇದೆ. ಅದ್ರ ಬದಲಿಗೆ ಅವರಿಗೆ ಬೇರೆ ಏನ್ ಕೊಡ್ಬೋದು ಅನ್ನೋಂತ ಇನ್ಪುಟ್ಸ್ ನೀವು ಫೀಲ್ಡ್ ಆಫೀಸರ್ಸ್ ಹೇಳ್ಬೇಕಲ್ಲ. ಅದಕ್ಕೆ ನಿಮ್ಮ ಹತ್ರ ಡೇಟಾ ಇದ್ರೆ you can suggest, sir, ಇಂಥ ಯೋಜನೆಗಳನ್ನ ರೂಪಿಸಿದ್ರೆ ಅದು ನೇರವಾಗಿ ಬೆನಿಫಿಟ್ ಆಗುತ್ತೆ.
ಲಾಸ್ಟ್ ಟೈಮ್ ಕೂಡ ಕೇಳಿದ್ವಿ ಸರ್. ಇದು ಟೋಟಲ್ ಯೂನಿಟ್ ಕಾಸ್ಟ್ ಸ್ವಲ್ಪ ಕಡಿಮೆ ಆಯ್ತು ಸರ್, ಸಬ್ಸಿಡಿ ಕೂಡ ಕಡಿಮೆ ಆಯ್ತು. ಈಗ ಇದು ಆಲ್ಮೋಸ್ಟ್ 5ರಿಂದ 6 ವರ್ಷ ಹಳೆ ಸರ್ ಇದು. 1,00,000 ರೂಪಾಯಿ, 1,04,000 ರೂಪಾಯಿ ಈ ಸರಿ ಆಗಿದೆ ಅಂತ ಹೇಳ್ತಾರೆ ಸರ್ ಸಬ್ಸಿಡಿ ಇದು total.
I not going that details. Unit cost ಕಮ್ಮಿ ಆಯ್ತು, ಸಬ್ಸಿಡಿ ಕಮ್ಮಿ ಆಯ್ತು.